ನಾನು ನ್ಯಾಚುರಲ್ ಸೈನ್ಸ್ ಸ್ಟೂಡೆಂಟ್, ಅದರಿಂದ ಗೊತ್ತಾಗಿದೆ ಅಷ್ಟೇ. ಬಾಟ್ನಿ, ಜುವಾಲಜಿ ಓದ್ದವನು ನಾನು. ನಾನು ಮೆಡಿಕಲ್ಗೆ ಡಾಕ್ಟರ್ ಆಗಬೇಕು ಅಂತ ನಮ್ಮ ಅಪ್ಪ ಆಸೆ ಇಟ್ಕೊಂಡಿದ್ರ, ಅದು ನಂಗೆ ಮಾರ್ಕ್ಸೇ ಬರಲಿಲ್ಲ, ಹಾಗಾಗಿ ಡಾಕ್ಟರ್ ಆಗಲಿಲ್ಲ ನಾನು. ಅದಕ್ಕೆ ನನ್ನ ಮಗ ಡಾಕ್ಟರ್ ಆಗವನೆ. ಡಾಕ್ಟ್ರ್ ಕೆಲಸ ಮಾಡಿ ಈಗ ರಾಜಕಾರಣಿ ಆಗ್ಬಿಟ್ಟವನೆ. ನಾನು ಡಾಕ್ಟರ್ ಆಗಬೇಕು ಅಂತಂದಾಗ ಆಗಕ್ಕಾಗಲಿಲ್ಲ. ನಾನು mysuru ಮೆಡಿಕಲ್ ಕಾಲೇಜ್ ಪಕ್ಕದಲ್ಲೇ ಓದ್ತಾ ಇದ್ದೆ, ವಿದ್ಯಾವರ್ಧಕ ಹೈಸ್ಕೂಲ್ನಲ್ಲಿ. ಆಗ ಎಕ್ಸಿಬಿಷನ್ ಬಿಲ್ಡಿಂಗ್ನಲ್ಲಿ ನಡೀತಾ ಇತ್ತು ಹೈಸ್ಕೂಲು. ನಾವು ಅಲ್ಲಿ ಪಕ್ಕದಲ್ಲಿ ಮೆಡಿಕಲ್ ಕಾಲೇಜ್ ಕ್ಯಾಂಟೀನ್ ಇತ್ತು. ದುಡ್ಡಿದ್ದಾಗ ಮಾತ್ರ ಹೋಯ್ತಿದ್ದು ಅಲ್ಲಿಗೆ ಕ್ಯಾಂಟೀನ್ಗೆ, ಯಾವಾಗಲೂ ದುಡ್ಡಿರ್ತಿರ್ಲಿಲ್ಲ ನಮ್ಮಲ್ಲಿ. ನಾನು ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಈ ಶಂಕುಸ್ಥಾಪನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. mysuru ನಗರ ಬೆಂಗಳೂರು ನಗರವನ್ನು ಬಿಟ್ಟರೆ ರಾಜ್ಯದಲ್ಲಿ ಎರಡನೇ ಬೆಳವಣಿಗೆ ಆಗ್ತಾ ಇರ್ತಕ್ಕಂಥ ನಗರ. ಬೆಂಗಳೂರು ಮತ್ತು ಮೈಸೂರಿಗೂ ಅಂತರ ಸುಮಾರು 140 ಕಿಲೋಮೀಟರ್ ಇದೆ. ಬೆಂಗಳೂರಿನಲ್ಲಿ ಒಂದು ಕಿದ್ವಾಯ್ ಕ್ಯಾನ್ಸರ್ ಆಸ್ಪತ್ರೆ ಇದೆ, ಈಗ ಗುಲ್ಬರ್ಗಾದಲ್ಲೂ ಕೂಡ ಆಗಿದೆ. ರೋಗಿಗಳಿಗೆ, ಕ್ಯಾನ್ಸರ್ ರೋಗಿಗಳಿಗೆ ಅವ್ರಿಗೆ ಹತ್ತಿರದಲ್ಲಿ ಮತ್ತು ಕೈಗೆಟುಕ ರೀತಿಯಲ್ಲಿ ಕ್ಯಾನ್ಸರ್ ರೋಗಕ್ಕೆ ವೈದ್ಯಕೀಯ ಸೇವೆ ಸಿಗಬೇಕು. ಬೆಂಗಳೂರಿನ ಕ್ಯಾನ್ಸರ್ ಆಸ್ಪತ್ರೆಗೆ ಬಹಳ ಒತ್ತಡ ಇದೆ. ಆ ಒತ್ತಡ ಕಡಿಮೆ ಆಗಬೇಕಾದ್ರೆ ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳಲ್ಲಿ ಕೂಡ ಕ್ಯಾನ್ಸರ್ ಆಸ್ಪತ್ರೆಗಳು ಪ್ರಾರಂಭ ಆದಾಗ ಮಾತ್ರ ಸಾಧ್ಯ ಆಗ್ತದೆ. ಇತ್ತೀಚಿನ ವರ್ಷಗಳಲ್ಲಿ ಕ್ಯಾನ್ಸರ್ ರೋಗ ಜಾಸ್ತಿ ಆಗ್ತಾ ಇದೆ.
ಮತ್ತು ಈ ಕ್ಯಾನ್ಸರ್ ರೋಗ ಎಲ್ಲ ವಯೋಮಾನದ ಜನರಿಗೆ ಬರ್ತದೆ ಅಲ್ವೇನ್ರಿ ಡಾಕ್ಟ್ರೇ? ಹಾಂ, ಎಲ್ಲ ವಯೋಮಾನದ ಬರ್ತದೆ. ಜೀವಕೋಶ ಅಂತ ಇರ್ತದೆ, ಶೆಲ್ ಅಂತ ಇಂಗ್ಲೀಷ್ನಲ್ಲಿ ಕರಿತೀವಿ. ನಾನು ನ್ಯಾಚುರಲ್ ಸೈನ್ಸ್ ಸ್ಟೂಡೆಂಟ್, ಅದರಿಂದ ಗೊತ್ತಾಗಿದೆ ಅಷ್ಟೇ. ಬಾಟ್ನಿ ಜಿಯಾಲಜಿ ಓದ್ದವನು ನಾನು. ಮೆಡಿಕಲ್ಗೆ ಡಾಕ್ಟರ್ ಆಗಬೇಕು ಅಂತ ನಮ್ಮ ಅಪ್ಪ ಆಸೆ ಇಟ್ಕೊಂಡಿದ್ರ, ಅದು ನಂಗೆ ಮಾರ್ಕ್ಸೇ ಬರಲಿಲ್ಲ, ಹಾಗಾಗಿ ಡಾಕ್ಟರ್ ಆಗಲಿಲ್ಲ ನಾನು. ಅದಕ್ಕೆ ನನ್ನ ಮಗ ಡಾಕ್ಟರ್ ಆಗವನೆ. ಡಾಕ್ಟ್ರ್ ಕೆಲಸ ಮಾಡಿ ಈಗ ರಾಜಕಾರಣಿ ಆಗ್ಬಿಟ್ಟವನೆ. ನಾನು ಡಾಕ್ಟರ್ ಆಗಬೇಕು ಅಂತಂದಾಗ ಆಗಕ್ಕಾಗಲಿಲ್ಲ. ನಾನು Mysuru ಮೆಡಿಕಲ್ ಕಾಲೇಜ್ ಪಕ್ಕದಲ್ಲೇ ಓದ್ತಾ ಇದ್ದೆ, ವಿದ್ಯಾವರ್ಧಕ ಹೈಸ್ಕೂಲ್ನಲ್ಲಿ. ಆಗ ಎಕ್ಸಿಬಿಷನ್ ಬಿಲ್ಡಿಂಗ್ನಲ್ಲಿ ನಡೀತಾ ಇತ್ತು ಹೈಸ್ಕೂಲು. ನಾವು ಅಲ್ಲಿ ಪಕ್ಕದಲ್ಲಿ ಮೆಡಿಕಲ್ ಕಾಲೇಜ್ ಕ್ಯಾಂಟೀನ್ ಇತ್ತು. ದುಡ್ಡಿದ್ದಾಗ ಮಾತ್ರ ಹೋಯ್ತಿದ್ದೋ ಅಲ್ಲಿಗೆ ಕ್ಯಾಂಟೀನ್ಗೆ, ಯಾವಾಗಲೂ ದುಡ್ಡಿರ್ತಿರ್ಲಿಲ್ಲ ನಮ್ಮಲ್ಲಿ.